ಮಾನವೀಯತೆ ಎಂಬುವಂಥದ್ದು ಮರೀಚಿಕೆಯಾಗ್ತಾ ಇರುವ ಈ ಕಾಲಘಟ್ಟದಲ್ಲಿ ಲಾಭದ ಆಸೆಗೆ ಬಿದ್ದ ವ್ಯಕ್ತಿಯೊಬ್ಬರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಳಕೆಯಲ್ಲಿದ್ದಂತಹ ಸಾರ್ವಜನಿಕ ರಸ್ತೆಯನ್ನೇ ಮುಚ್ಚಿ ರಾದ್ಧಾಂತವನ್ನ ಸೃಷ್ಟಿಸಿದ್ದಾರೆ. ಹೌದು, ಇದರಿಂದಾಗಿ ಎಂಡೋಸಲ್ಫಾನ್ ಭಾದಿತ ಬಾಲಕನೊಬ್ಬ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗಲು ದಾರಿ ಇಲ್ಲದೆ ಪರದಾಡುವಂತಾಗಿದೆ. ಅಷ್ಟಕ್ಕೂ ಈ ಅಮಾನವೀಯ ವರ್ತನೆ ಎಲ್ಲಿ ನಡೆದಿದ್ದು ಅಂತೀರಾ? ಈ ವರದಿ ನೋಡಿ. ಹೌದು, ಇದು ಪುತ್ತೂರು ತಾಲೂಕಿನ ಕೋಡಿಪಾಡಿ ಗ್ರಾಮದ ಬಾಯಂಬೆ ಅನ್ನುವಂತಹ ಪ್ರದೇಶ. ಇಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ತನ್ನ ವರ್ಗ ಜಾಗವನ್ನ ತುಂಡು ಭೂಮಿಗಳಾಗಿ ಲೇಔಟ್ ಪರಿವರ್ತಿಸಿ ಹಲವರಿಗೆ ಮಾರಾಟ ಮಾಡಿದ್ದಾರೆ. ಈ ಸಂದರ್ಭ ಭೂ ಪರಿವರ್ತನೆಯ ದಾಖಲೆಗಳಲ್ಲಿ ಸಾರ್ವಜನಿಕ ರಸ್ತೆ ಎಂದು ತೋರಿಸಲಾಗಿದೆ. ಆದರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ರಸ್ತೆಯನ್ನ ಸ್ಥಳೀಯರು ಬಳಸ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಆ ರಸ್ತೆಯನ್ನ ಏಕಾಏಕಿ ಕಲ್ಲುಗಳನ್ನು ಕಟ್ಟುವ ಮೂಲಕ ಬಂದ್ ಮಾಡಲಾಗಿದೆ. ರಸ್ತೆಯಲ್ಲಿದ್ದಂತಹ ಮಳೆ ನೀರು ಹರಿಯುವ ಮೋರಿಗಳನ್ನ ಮಣ್ಣು ತುಂಬಿಸಿ ಮುಚ್ಚಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಸದ್ಯ ಈ ರಸ್ತೆ ಮುಚ್ಚಿರುವುದರಿಂದ ಅತಿ ಹೆಚ್ಚು ತೊಂದರೆಗೆ ಒಳಗಾಗಿರುವಂತದ್ದು ಸ್ಥಳೀಯ ನಿವಾಸಿ ಹರೀಶ್ ಭಟ್ ಅವರ ಪುತ್ರ ಶಿವಶಂಕರ. ಈ ಬಾಲಕ ಶೇಕಡ ಎಪ್ಪತ್ತಕ್ಕಿಂತ ಅಧಿಕ ಪ್ರಮಾಣದಲ್ಲಿ ಎಂಡೋಸಲ್ಫಾನ್ ಪೀಡಿತನಾಗಿದ್ದು ಓಡಾಡಲು ಅಶಕ್ತನಾಗಿದ್ದಾನೆ. ಮಗುವನ್ನ ನಿಯಮಿತವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಇದೇ ರಸ್ತೆ ಆಸರೆಯಾಗಿತ್ತು. ಈಗ ರಸ್ತೆ ಬಂದ್ ಆಗಿರೋದ್ರಿಂದ ಬಾಲಕನನ್ನ ಹೊತ್ತುಕೊಂಡು ಕಿಲೋಮೀಟರ್ಗಳಷ್ಟು ಸುತ್ತು ಬಳಸಿ ಹೋಗಬೇಕಾದ ದಯನೀಯ ಸ್ಥಿತಿ ನಿರ್ಮಾಣ ಆಗಿದೆ. ನನ್ನ ಮಗನ ಜೀವದ ಜೊತೆ ಚೆಲ್ಲಾಟವಾಡಲಾಗ್ತಾ ಇದೆ ಎಂದು ಪೋಷಕರು ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಈ ರಸ್ತೆಯು ಕೇವಲ ದಾಖಲೆಗಳಷ್ಟೇ ಇಲ್ಲ, ಬದಲಾಗಿ ನಗರಸಭೆಯ ವತಿಯಿಂದ ಇಲ್ಲಿ ಬಾಯಂಬೆ ಅಡ್ಡ ರಸ್ತೆ ಎಂಬ ನಾಮಫಲಕ ಅಳವಡಿಸಲಾಗಿತ್ತು. ರಸ್ತೆಗೆ ಇಂಟರ್ಲಾಕ್ ಹಾಕಲಾಗಿದ್ದು ರಸ್ತೆಯ ಕೆಳಭಾಗದಲ್ಲಿ ನಗರಸಭೆಯ ನೀರಿನ ಪೈಪ್ ಕೂಡ ಹಾದು ಹೋಗಿದೆ. ಬೀದಿ ದೀಪಗಳ ವ್ಯವಸ್ಥೆಯೂ ಇಲ್ಲಿದೆ. ಇಷ್ಟೆಲ್ಲ ಸರ್ಕಾರಿ ಸೌಲಭ್ಯಗಳಿರುವಂತಹ ರಸ್ತೆಯನ್ನ ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ಮುಚ್ಚಿರೋದು ಕಾನೂನಿನ ಉಲ್ಲಂಘನೆಯಾಗಿದೆ ಎಂದು ಸ್ಥಳೀಯರು ದೂರಿದ್ದಾರೆ. ಈ ನಡುವೆ ಸ್ಥಳೀಯ ನಿವಾಸಿಗಳು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ನಗರಸಭೆಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ್ದಾರೆ. ಕಂದಾಯ ನಿರೀಕ್ಷಕ ಚಂದ್ರನಾಯಕ್, ಗ್ರಾಮ ಕರ್ಣಿಕ ಹಕೀಬ್ ಮತ್ತು ಸಿಬ್ಬಂದಿಗಳು ಸ್ಥಳ ಪರಿಶೀಲನೆ ನಡೆಸಿ ಸರ್ಕಾರಿ ವ್ಯವಸ್ಥೆಯಲ್ಲಿ ರಸ್ತೆ ಇರುವಂತದ್ದು ಸ್ಪಷ್ಟವಾಗಿ ಕಂಡುಬಂದ ಹಿನ್ನೆಲೆ ರಸ್ತೆ ತೆರವುಗೊಳಿಸಲು ಸೂಚಿಸಿದ್ದಾರೆ. ಇದಕ್ಕೆ ರಸ್ತೆಗೆ ಕಲ್ಲು ಅಡ್ಡ ಇಟ್ಟು ಬಂದ್ ಮಾಡಿದ ವ್ಯಕ್ತಿ ಒಮ್ಮೆ ಒಪ್ಪಿ ಜೆಸಿಬಿ ಮೂಲಕ ಕಲ್ಲು ತೆರವುಗೊಳಿಸುವ ಕಾರ್ಯ ನಡೆಸಿದ್ರು. ಆದರೆ ಇದೀಗ ಮತ್ತೆ ಖ್ಯಾತಿ ತೆಗೆದಿದ್ದಾರೆ. ಇದೆಲ್ಲ ಹೈಡ್ರಾಮದ ಬಳಿಕ ನಗರಸಭೆಯ ಇಂಜಿನಿಯರ್ ಕೃಷ್ಣಮೂರ್ತಿ ರೆಡ್ಡಿ ಅವರ ತಂಡ ಭೇಟಿ ಮಾಡಿ ನಗರಸಭೆಯ ಆಸ್ತಿಯನ್ನು ಉಳಿಸಲು ಮತ್ತು ಸಾರ್ವಜನಿಕರಿಗೆ ದಾರಿ ಮಾಡಿಕೊಡಲು ಅಗತ್ಯ ಕ್ರಮ ಕೈಗೊಳ್ಳೋದಾಗಿ ಭರವಸೆಯನ್ನು ನೀಡಿದೆ. ಒಟ್ಟಲ್ಲಿ ಎಂಡೋ ಪೀಡಿತ ಬಾಲಕನ ಅನುಕೂಲಕ್ಕಾದರೂ ರಸ್ತೆಯನ್ನು ಸುಗಮಗೊಳಿಸಿ ಮಾನವೀಯ ಮೌಲ್ಯ ಉಳಿಸಿಕೊಳ್ಬೇಕಾಗಿದೆ.
ಹದಿನೇಳರಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಷ್ಟು ಇಲ್ಲಿ ಆಯಿತು ಸಾಧಾರಣ ವಾಸ ಮಾಡಲಿಕ್ಕೆ. ಇವರು ಇಲ್ಲಿಯೇ ಇರುವ ಇಲ್ಲಿಯೇ ಇರುವವರು, ಮೊದಲಿನ ಮೂಲ ನಿವಾಸಿಗಳಿವರು.
ಮೂಲ ನಿವಾಸಿಗಳಿರು. ವಿಶೇಷವಾಗಿ ನನ್ನ ಮಗನಿಗೆ ಎಂಡೋಸಲ್ಫಾನ್ ಪೀಡಿತನಾಗಿದ್ದಾನೆ. ಹಾಗಾದ ಕಾರಣ ಈ ರಸ್ತೆಯಿಂದಾಗಿ ನನ್ನ ಮಗನನ್ನು ಹೊತ್ತುಕೊಂಡು ಹೋಗ್ಲಿಕ್ಕೆಲ್ಲ ಸುಲಭ ಆಗ್ತದೆ, ಅವನಿಗೆ ನಡಿಲಿಕ್ಕೆಲ್ಲ ಕಷ್ಟ ಆಗ್ತಾ ಉಂಟು. ಆದ ಕಾರಣ ನಾವು ಈ ರಸ್ತೆಯನ್ನು ಎಂತ ಓಪನ್ ಮಾಡಿ ಕೊಡಬೇಕು ಅಂತೇಳಿ ಹೇಳುವಂತಹ ಉದ್ದೇಶವನ್ನಿಟ್ಟುಕೊಂಡು ಇದು ಸಾಧಾರಣ ಮಾಡಿ ಈಗ ಒಂದು ನಾಲ್ಕೈದು ದಿವಸದ ಮೇಲೆ ಆಯಿತು.
ಯಾವಾಗ ಬ್ಲಾಕ್ ಮಾಡಿದ್ದು?
ಅಂತ ಜೆ ಸಿ ಪಿಯಲ್ಲಿ ಜೆ ಸಿ ಬಿ ತಕೊಂಡು ಬಂದು ಗಂಡಿ ಕಡಿಯುವುದು, ಮತ್ತೆ ಪೊಲೀಸರೆಲ್ಲ ಬಂದಿದ್ರು, ಬಂದು ತನಿಖೆ ಎಲ್ಲ ಮಾಡಿ ಹೋಗಿದ್ದಾರೆ.
ಪೊಲೀಸರು ಬಂದಿದ್ದರು, ಬಂದು ತನಿಖೆ
ಹಾಗೆ
ಬಂದ್ ಮಾಡುವಾಗ ಮೊನ್ನೆ.
ಈಗ ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಿ?
ನಾವು ಸಾಧಾರಣ ಒಂದು ಇಪ್ಪತ್ತೈದು ವರ್ಷದಿಂದ ಈ ರಸ್ತೆ ಉಂಟು. ನಾವೊಂದು ಎಂತ ಹೇಳುದು ಮನೆ ಕಟ್ಟಿ ಒಂದು ಹದಿನೇಳು ಇಪ್ಪತ್ತು ವರ್ಷದ ಮೇಲೆ ಆಯ್ತು ಈಗ. ಅಷ್ಟರಿಂದ ನಾವು ಇದನ್ನೇ ಯೂಸ್ ಮಾಡಿಕೊಂಡು ಇದರಲ್ಲೇ ಹೋಗಿ ಬಂದು ಬಂದು ಮಾಡಿಕೊಂಡಿದ್ದೇವೆ. ಈಗ ಏಕಾಏಕಿಯಾಗಿ ಬಂದ್ ಮಾಡಿದ್ದಾರೆ ಇದನ್ನು. ಇದರಲ್ಲಿ ವಿಶೇಷವಾಗಿ
ಎಷ್ಟು ಮನೆಗಳಿಗೆ?
ಇದು ಅಂತ ಕ್ರಾಸಿಂಗ್ ರಸ್ತೆ ಆಗಿರುವಂತ ರಸ್ತೆ, ನಮ್ಮ ಅಂತ ಹೇಳೋದು ಕಾರ್ಜಾಲು ರಸ್ತೆ ಬರೀ ಸಪುರ ಅಗ ಅಗಲ ಕಡಿಮೆ, ಒಂದು ಕಾರ್ ಎರಡು ಕಾರು ಪಾಸ್ ಆಗುದಿಲ್ಲ ಅಲ್ಲಿಂದ ಅಲ್ಲಿಗೆ. ಆದ ಕಾರಣ ಈ ರಸ್ತೆಯನ್ನು ಕೂಡ ಇಟ್ಟುಕೊಂಡು ಅಲ್ಲಿಗೆ ವಾಹನಕ್ಕೆ ಸರಿಯಾಗಿ ಹೋಗ್ಲಿಕ್ಕೆ ಬರ್ಲಿಕ್ಕೆಲ್ಲ ವ್ಯವಸ್ಥೆ ಆಗ್ತದೆ.
ಹೌದು,
ಆ ಉದ್ದೇಶವಾಗಿಯೂ ಕೂಡ ಎಲ್ಲರೂ ಕೂಡ ಸಹಕಾರವನ್ನು ಮಾಡಬೇಕು ಅಂತೇಳಿ ಹೇಳುವಂತಹ ಉದ್ದೇಶ.
ಮೊದಲೆಲ್ಲ ಸ್ಟ್ರೀಟ್ ಲೈಟ್ಸ್ ಉಂಟು,
ಮತ್ತೆ ಮುನ್ಸಿಪಾಲಿಟಿಯ ಎ ಡಿ ಪಿ ನೀರಿನ ತೋರ ತೋರದ ಪೈಪು ಕೂಡ ಇದರಲ್ಲೇ ಪಾಸ್ ಆಗಿಕೊಂಡುಂಟು.
ತೋರದ ಎ ಡಿ ಪಿ ಇದರಲ್ಲೇ ಪಾಸ್.
ಹಾಗೆಲ್ಲ ಉಂಟು ಇದರಲ್ಲಿ.
ನಿಮಗೆ ಅವ್ರಿಗೆ ಏನಾದರೂ ಡಿಸ್ಪ್ಯೂಟ್ ಉಂಟಾ?
ಏನಿಲ್ಲ,
ಏನಿಲ್ಲ ಏನಿಲ್ಲ ಇಷ್ಟವರೆಗೆ.
ಕೋರ್ಟಲ್ಲಿ ಏನಾದರೂ ಕೇಸ್ ಉಂಟಾ?
ನಮಗೆ ಇದೊಂದು ಮಾತ್ರ ಈಗ ಎಂತ ಹೇಳುದು, ಈ ರಸ್ತೆ ಮುಚ್ಚಿದ ಕಾರಣ ಅಷ್ಟೇ. ಬಿತ್
ಇದಕ್ಕೆ ನೀವು ಯಾರಿಗೆಲ್ಲ ದೂರು ಕೊಟ್ಟಿದ್ದೀರಿ?
ನಾವು ನಮ್ಮ ಇದಕ್ಕೆ ಅಂತ ಪೊಲೀಸ್ ಇಲಾಖೆಗೆ ದೂರು ಕೊಟ್ಟಿದ್ದೇವೆ. ಹಾಗೆ ಇವತ್ತಿನ ದಿವಸ ಎಂತ ಹೇಳೋದು ತಹಶೀಲ್ದಾರ್ ಕಂದಾಯ ಇಲಾಖೆಯ ಇವರಿಗೂ ಕೂಡ ಕೊಟ್ಟಿದ್ದೆ ದೂರನ್ನು ಇವತ್ತು ಕೊಟ್ಟಿದ್ದೇವೆ. ಅವರು ಸ್ಥಳಕ್ಕೆ ಬಂದಿದ್ದಾರೆ.
ಇನ್ನು ಮುನ್ಸಿಪಾಲ್ಟಿಗೆ ಕೊಡ್ಬೇಕಷ್ಟೇ ಬೇಕಾದ್ರೆ. ಹತ್ತು ಇಪ್ಪತ್ತೈದು ವರ್ಷದಿಂದ ಓಪನ್ ಇದ್ದ ರಸ್ತೆಯನ್ನು ಸಾಧಾರಣ ನಿನ್ನೆ ಮೊನ್ನೆಯಿಂದ ಬಂದ್ ಮಾಡಿ ಏಕೆ ಏಕೆ ಬಂದ್ ಮಾಡ್ಲಿಕ್ಕೆ ಹೋಗಿದ್ದಾರೆ ನನ್ನ ಜಾಗೆ ಅಂತ ಹೇಳ್ಕೊಂಡು. ನಮಗೆ ಎಲ್ಲರಿಗೂ ಹೋಗುವ ಬರೋರಿಗೆಲ್ಲ ಭಾರಿ ತೊಂದರೆ ಆಗ್ತಾ ಉಂಟು. ಆಚೆಯಿಂದ ನನ್ನ ಜಾಗೆ ಅಂತ ಹೇಳ್ತಾ ಇದ್ದಾರೆ, ಆಚೆಯಿಂದ ನನ್ನ ಜಾಗೆ ಉಂಟು, ನನ್ನದು ದರ್ಕಾ ದರ್ಕಾಸಲ್ಲಿ ರೋಡ್ ಉಂಟು, ನಾನೀಗ ಬಂದ್ ಮಾಡ್ಲಿಕ್ಕೆ ಆಗುತ್ತೆ?
ಈಗ ಈ ಜಾಗಕ್ಕೆ ಎಂತ ಹೆಸರು?
ಹಾಂ, ಹಿಂದಿನ ಜಾಗಕ್ಕೆ ಕಾರ್ಜಾಲ್ ಅಂತ ಹೆಸರು, ಆ ರಸ್ತೆಗೆ ಬಿರಾವ್ ಅಂತ ಹೆಸರು, ಆ ರಸ್ತೆಗೆ ಬ್ಯಾಂಬೆ ಅಂತ ಹೆಸರು.
ಈ ಜಾಗಕ್ಕೆ ಎಂತ ಹೆಸರು? ಆ ರಸ್ತೆ, ಈ ರಸ್ತೆಗೆ.